Welcome to family food. ಇವತ್ತಿನ ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕಿರೋದು ಅಂಜಲ್ ಗ್ರೀನ್ ಮಸಾಲ ಫ್ರೈ. ಹಾಗಂತ ಅಂಜಲ್ ಫ್ರೈ ಆದಮೇಲೆ ಖಂಡಿತವಾಗಿಯೂ ಗ್ರೀನ್ ಕಲರ್ನಲ್ಲಿ ಇರುವುದಿಲ್ಲ, ಬಟ್ ಟೇಸ್ಟ್ ಮಾತ್ರ ತುಂಬ ಸೂಪರಾಗಿ ಬರ್ತದೆ. ಸೊ ಬನ್ನಿ ಅಂಜಲ್ ಗ್ರೀನ್ ಮಸಾಲ ಫ್ರೈ ಮಾಡುವ. ನಾವು ಲಾಸ್ಟ್ ಟೈಮ್ ಮ್ಯಾಂಗ್ಳೂರ್ ದಕ್ಕೆಯಿಂದ ಫ್ರೆಶ್ ಅಂಜಲ್ ಫಿಶನ್ನು ಅಲ್ಲಿಯೇ ಸ್ಲೈಸ್ ಮಾಡಿಸಿ ತಂದಿದ್ವಿ. ಸೊ ಆ ಫಿಶಿಂದಲೇ ಇವತ್ತು ನಾನು ಈ ರೆಸಿಪಿಯನ್ನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಸೊ ಮೊದಲಿಗೆ ಈ ಅಂಜಲ್ ಸ್ಲೈಸನ್ನು ಚೆನ್ನಾಗಿ ತೊಳೆದು ಅದಕ್ಕೆ ಮ್ಯಾರಿನೇಟ್ ಮಾಡಲಿಕ್ಕೆ ಸ್ವಲ್ಪ ಉಪ್ಪು ಮತ್ತು ಚಿಟಿಕೆ ಅರಿಶಿಣ ಮತ್ತು ಸ್ವಲ್ಪ ಲಿಂಬೆ ರಸ ಹಾಕಿ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಸೈಡಿಗೆ ಇಟ್ಟುಬಿಡುವ. ಈಗ ಮಸಾಲ ರೆಡಿ ಮಾಡಲಿಕ್ಕೆ ಒಂದು ಮಿಕ್ಸಿ ಜಾರ್ಗೆ ಒಂದು ಹಿಡಿ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಅರ್ಧ ಹಿಡಿ ಆಗುವಷ್ಟು ಪುದೀನ ಸೊಪ್ಪನ್ನು ಚೆನ್ನಾಗಿ ನೀರಲ್ಲಿ ತೊಳೆದು ಹಾಕ್ತಿದ್ದೇನೆ. ಅದಕ್ಕೆ 6 ಹಸಿಮೆಣಸಿನಕಾಯಿಯನ್ನು ಕಟ್ ಮಾಡಿ ಹಾಕಿದ್ದೇನೆ. ಮತ್ತು ಚಿಟಿಕೆ ಅರಶಿನ ಪುಡಿ ಮತ್ತು ಒಂದು ಸಣ್ಣ ತುಂಡು ಹುಣಸೆ ಹುಳಿ ಮತ್ತು ಒಂದು ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಾಳು ಮೆಣಸು, ಹಾಗೆ ಒಂದು ಪಿಂಚ್ ಓಂ ಕಾಳು ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕಿ ಮಿಕ್ಸಿಯನ್ನು ರನ್ ಮಾಡಬೇಕು. ಈಗ ಅದಕ್ಕೆ ಒಂದು ಮೊಟ್ಟೆಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇದಕ್ಕೆ ನಾನು ಯಾವುದೇ ರೀತಿ ನೀರನ್ನು ಸೇರಿಸ್ಕೊಳ್ತಿಲ್ಲ. ಸೊ ಈ ಮೊಟ್ಟೆಯನ್ನು ಸೇರಿಸ್ಕೊಂಡ್ಮೇಲೆ ಮತ್ತೊಂದು ಸತಿ ನೀಟಾಗಿ ಗ್ರೈಂಡ್ ಮಾಡಿ ಒಂದೊಳ್ಳೆ ಪೇಸ್ಟ್ ರೆಡಿ ಆದಮೇಲೆ ಅದನ್ನು ಒಂದು ಪ್ಲೇಟ್ಗೆ ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1.5 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ನೀಟಾಗಿ ಕಲಿಸ್ಕೊಳ್ಬೇಕು. ಸೊ ನೋಡಿ, ಮಸಾಲ ಈ ಹದದಲ್ಲಿದ್ದರೆ ಆಯಿತು. ಇದಾದಮೇಲೆ ಮ್ಯಾರಿನೇಟ್ ಮಾಡಿರುವ ಫಿಶ್ಗೆ ಈ ಮಸಾಲವನ್ನು ನೀಟಾಗಿ ಎರಡೂ ಬದಿಗೆ ಅಪ್ಲೈ ಮಾಡ್ಕೊಳ್ಬೇಕು. ಅಪ್ಲೈ ಮಾಡಿಕೊಂಡು ಒಂದು 15 ಮಿನಿಟ್ಸ್ ಇಟ್ಟರೂ ಕೂಡ ಸಾಕಾಗ್ತದೆ. ಯಾಕಂದರೆ ನಾವು ಆಲ್ರೆಡಿ ಅರಿಶಿನ ಉಪ್ಪು ಎಲ್ಲ ಹಾಕಿಬಿಟ್ಟು ಒಂದು ಹಾಫ್ ಆನ್ ಅವರ್ ಆದರೂ ಮ್ಯಾರಿನೇಟ್ ಮಾಡಿಟ್ಕೊಂಡಿರ್ತೇವಲ್ಲ. ಸೊ ಹಾಗಾಗಿ ಈಗ ಒಂದು ಗ್ಯಾಸಲ್ಲಿ ನಾನಿಲ್ಲಿ ಕಬ್ಬಿಣದ ತವವನ್ನು ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಈಗ ನಾನು ತವಕ್ಕೆ ಕೊಕೊನೆಟ್ ಆಯಿಲ್ ಹಾಕ್ಕೊತಿದ್ದೇನೆ. ಸೊ ಈ ಆಯಿಲ್ ಬಿಸಿ ಆದಮೇಲೆ ಇದಕ್ಕೆ ಫಿಶ್ ಸ್ಲೈಸನ್ನು ಇಟ್ಟು ಎರಡೂ ಬದಿಯನ್ನು 5-5 ನಿಮಿಷ ಫ್ರೈ ಮಾಡಿದರೆ ನಮ್ಮ ಈ ಟೇಸ್ಟಿಯಾಗಿರುವಂತಹ ಅಂಜಲ್ ಗ್ರೀನ್ ಮಸಾಲ ಫ್ರೈ ರೆಡಿ ಆಗ್ತದೆ. ನೀವು ವಿಡಿಯೋದಲ್ಲಿ ನೋಡ್ತಿರಬಹುದು, ಈ ಫಿಶ್ ಫ್ರೈ ಆಗ್ತಿರೋ ಹಾಗೆಯೇ ಅದು ಕಲರ್ ಗ್ರೀನ್ ಇದ್ದದ್ದು ಬ್ರೌನ್ ಆಗಿ ತಿರುಗ್ತಾ ಇದೆ. ಸೊ ಅದು ಹಾಗೆಯೇ ನಾವು ಆಯಿಲಲ್ಲಿ ಫ್ರೈ ಮಾಡಿದ ತಕ್ಷಣ ಕಲರ್ ಚೇಂಜ್ ಆಗ್ತದೆ. ನಿಮಗೆ ಕಲರ್ ಅದೇ ಉಳಿಬೇಕು ಅಂತ ಹೇಳಿದರೆ ನೀವು ಸ್ವಲ್ಪ ಎಣ್ಣೆ ಹಾಕಿ ಈ ನಾನ್ ಸ್ಟಿಕ್ ತವದಲ್ಲಿ ಫ್ರೈ ಮಾಡ್ಬೋದು, ಇಲ್ಲದಿದ್ದರೆ ಈ ಬಾಳೆ ಎಲೆಯಲ್ಲಿ ಫೋಲ್ಡ್ ಮಾಡಿ ಹಾಗೆ ಸಹ ಫ್ರೈ ಮಾಡ್ಬೋದು. ಸೊ ಅದೆರಡು ಆಪ್ಷನಿಂದಾಗಿ ನಿಮಗೆ ಕಲರ್ ಗ್ರೀನೇ ಉಳೀತದೆ. ಬಟ್ ಹೀಗೆ ಮಾಡಲಿಕ್ಕೆ ತುಂಬ ಟೇಸ್ಟ್ ಆಗಿರ್ತದೆ. ಸೊ ನೀವು ಒಂದು ಸತಿ ಟ್ರೈ ಮಾಡಿ.
ಸರಿ, ಹಾಗಿದ್ರೆ ಈಗ ಈ ಫಿಶ್ ಫ್ರೈಯನ್ನು ನಾವು ಟೇಸ್ಟ್ ಮಾಡುವ. ಟೇಸ್ಟ್ ಮಾಡಿ ಟೇಸ್ಟ್ ಹೇಗಿದೆ ಅಂತೇಳಿ ನಿಮಗೆ ಸಹ ಹೇಳುವ. ಸೊ ನನ್ನ ಮಗ ಸೂಪರ್ ಹೇಳಿ ಆಯಿತು, ಬಟ್ ನಾನೀಗ ಟೇಸ್ಟ್ ಮಾಡ್ತಿದ್ದೇನೆ. ಸೊ ಈ ಫಿಶ್ ಫ್ರೈ ಅಂತೂ ತುಂಬ ಟೇಸ್ಟಿಯಾಗಿ ಬಂದಿದೆ. ಹಾಗೆ ಇದನ್ನು ಸ್ಟಾರ್ಟರಾಗಿ ನಾವು ಎಷ್ಟು ಬೇಕಾದರೂ ತಿನ್ಬೋದು. ಒಂದು ಮಿನಿಮಮ್ 4 to 5 piece ತಿಂದರೂ ಸಹ ಗೊತ್ತೇ ಆಗಲಿಕ್ಕಿಲ್ಲ, ಅಷ್ಟು ಟೇಸ್ಟ್ ಆಗಿದೆ. ಹಾಗೆ ಮೀನು ಕೂಡ ತುಂಬ ಫ್ರೆಶ್ ಇತ್ತಲ್ಲ, ತುಂಬ ಸಾಫ್ಟಾಗಿ ಬಂದಿದೆ ಮೀನು ಕೂಡ, ತುಂಬ ಟೇಸ್ಟ್ ಆಗಿದೆ. ಸೊ ನೀವು ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಲೇಬೇಕು. ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಹೇಳಿ. ಸೊ ಖಂಡಿತವಾಗಿ ನಿಮಗೆ ಸಹ ಇಷ್ಟ ಆಗ್ತದೆ ಅಂತ ನಾನು ಅಂದ್ಕೊಂಡಿದ್ದೇನೆ. So thanks for watching. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ನಮ್ಮ Family food ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಕ್ಯಾಮರಾ ಲಕ್, ಕ್ಯಾಮರಾ ಲಕ್. ಏಯ್ ಅಂಚು ಪೋ ಉಲ್ಟನೆಲ್ಲ.